ಆತ್ಮೀಯರು, ಸಾಹಿತ್ಯಾಸಕ್ತರು ಹಾಗೂ ನಮ್ಮ ನೆಚ್ಚಿನ ಮಾರ್ಗದರ್ಶಕರಾದ ರಮೇಶ್ ಸರ್ ಅವರು ನನ್ನ ಓ ಮನಸೇ ಕೇಳು ವಿಡಿಯೋ ಸರಣಿಯನ್ನು ಕೇಳಿ ಪ್ರತಿಕ್ರಿಯಿಸ್ತಾ ತಮ್ಮದೇ ಧ್ವನಿಯಲ್ಲಿ ಒಂದು ಶುಭ ಚಿಂತನೆಯನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ವೃತ್ತಿಯಿಂದ ಶಿಕ್ಷಕರಾಗಿರುವಂಥ ರಮೇಶ್ ಸರ್ ಅವರು ಅಪಾರವಾದಂಥ ಸಾಹಿತ್ಯದ ಬಗೆಗಿನ ಆಸಕ್ತಿ, ಅವರ ವಿಸ್ತಾರವಾದಂಥ ಓದು, ಅವೆಲ್ಲವುಗಳನ್ನು ಅವರ ಜೊತೆ ಮಾತಾಡ್ತಾ ಇದ್ದಾಗ ಆ ಅನುಭವಗಳನ್ನು ನಾವು ಪಡ್ಕೋತಾ ಹೋಗ್ತೀವಿ. ಅವರ ಒಂದು ಶುಭ ಚಿಂತನೆ ನಿಮ್ಮೆಲ್ಲರಿಗಾಗಿ ಸ್ನೇಹಿತರೆ.
We are not the first one to taste success or failure, admiration or criticism, more richness or less money, high life or low status, hunger or surplus, gain or loss, happiness or sorrow, day or night, health or sickness. Everything is experienced by everyone before and after us. So, why the ego, arrogance, attitude, false prestige or pride, greed, hatred, fakeness, mad rush, rat race, unwanted competitions, senseless comparisons? Everything is too temporary and vanishes, fades away into past and is fast forgotten. Stay humble, live life as it comes with contentment and gratitude to God. ಜೀವ ಪಡೆದ ನಾವುಗಳು ನಮ್ಮ ನಿತ್ಯ ಜೀವನದಲ್ಲಿ ಕೇವಲ ನಮಗಾಗಿಯೇ ಹೀಗಾಗಿದೆ ಎಂದು ಭಾವಿಸುವ ಯಶಸ್ಸು, ವಿಫಲತೆ, ಹೊಗಳಿಕೆ, ತೆಗಳಿಕೆ, ಸಿರಿತನ, ಬಡತನ, ಉನ್ನತವಾದ ಜೀವನ, ನಗಣ್ಯವಾದ ಜೀವನ, ಹಸಿವು, ಹೊಟ್ಟೆ ತುಂಬ ಊಟ, ಲಾಭ ನಷ್ಟ, ಸುಖ ದುಃಖ, ಬೆಳಕು ಕತ್ತಲು, ಆರೋಗ್ಯ ಅನಾರೋಗ್ಯ, ಈ ಎಲ್ಲವುಗಳನ್ನು ಪ್ರತಿಯೊಬ್ಬರೂ ನಮ್ಮ ಹಿಂದೆಯೂ ಅನುಭವಿಸಿದ್ದಾರೆ, ಮುಂದೆ ಬರುವವರು ಅನುಭವಿಸಲಿದ್ದಾರೆ. 4 ದಿನದ ಈ ಜೀವನದಲ್ಲಿ ಅಹಂಕಾರ, ಧೋರಣೆ, ಒಣ ಅಭಿಮಾನ, ದುರಾಸೆ, ದ್ವೇಷ, ಟೊಳ್ಳುತನ, ಹುಚ್ಚು ಹುಚ್ಚು ಓಟದಲ್ಲಿರುವುದು, ಅನಗತ್ಯ ಪೈಪೋಟಿ, ಯಾವುದೇ ತರ್ಕವಿಲ್ಲದ, ಕೆಲಸಕ್ಕೆ ಬಾರದ ನಮ್ಮ ನಮ್ಮಲ್ಲಿನ ಹೋಲಿಕೆಗಳು, ಇವೆಲ್ಲವೂ ಸಹ ಬಹಳ ಬೇಗ ಕಾಲನ ಹಿಡಿತಕ್ಕೆ ಸಿಕ್ಕಿ ಗತಕಾಲಕ್ಕೆ ತಳ್ಳಲ್ಪಟ್ಟು ಯಾರಿಗೂ ನೆನಪಿರುವುದಿಲ್ಲ. ನೆನಪಿಸಿಕೊಳ್ಳಿ, ನಿಮ್ಮ ಜೀವನದಲ್ಲಿ ಹಿಂದೆ ಬಂದ ಎಷ್ಟೋ ಕಷ್ಟಗಳು ನಿಮಗೇ ನೆನಪಿಲ್ಲ. ಅಂತೆಯೇ ಎಷ್ಟೋ ಒಳ್ಳೆಯ ಘಟನೆಗಳು ಕೂಡ ಎಲ್ಲವೂ ನಮಗೆ ನೆನಪಿಲ್ಲ. ಆದುದರಿಂದ 4 ದಿನದ ಈ ಜೀವನದಲ್ಲಿ ನಾವೆಲ್ಲರೂ ಇದ್ದುದರಲ್ಲಿ ತೃಪ್ತಿಪಟ್ಟು ಇಂತಹ ಒಳ್ಳೆಯ ಜೀವನವನ್ನು ಕೊಟ್ಟ ಭಗವಂತನಿಗೆ ಚಿರಋಣಿಯಾಗಿ ಬೇರೆಯವರಿಗೂ ಒಳ್ಳೆಯದನ್ನು ಬಯಸಿ ನಮಗೂ ಒಳ್ಳೆಯದಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ಚಿಂತನೆ.